ಬೇರೆ ರಗಡ ಬೆಳೆಯೋದು ಏನೋ ತಟ್ಟು ಕೂಡ ಆಗತ್ತವ. ಈಗ ಏನು ಹ್ಞೂ
ಬಿಳಿ ಬೇರೆ ಐತಿ, ರಗಡೆ ಐತಿ.
ರಗಡ ಬೆಳಿಬೇಕ, ಕಾಯಿ ಪಿಂಡ ಆಗ್ಬೇಕು.
ಕಾಯಿ ಪಿಂಡ್ ಮಾಡಮಲ್ಲ ನಾವು.
ನೀರು ಬೀಳೋದು ಬಿಟ್ಟು ಎಲ್ಲೇ ಹುಡ್ಕಾಡ್ಕೊಂಡು.
ಒಟ್ಟು ಬಿಳಿ ಬೇರೆ ನೋಡಿದು.
ಹ್ಞೂ.
ಅಲ್ಲಿ ಏನು ಕಾಣ್ತೈತೆ? ಒಟ್ಟು ಬಿಳಿ ಬೇರೆ ಇದು.
ಹ್ಞೂ, ಒಟ್ಟು ಬೆಳಿನೇ ಈಗ. ಹ್ಞೂ.
ಒಟ್ಟು ಬಿಳಿದೈತೆ ನೋಡೋದು. ಒಂದಲೇ ಪಡ ಹಿಂಗೈತಪ್ಪ ಇದು.
ಬಿಳಿ ಬೇರೆ ರಗಡ ಐತಿ.
ಬಿಡು, ಹಡ್ತ್ಯಾಕ ಬಿಡು ಹೋಲೆ.
ಎರಿ ಹುಳ ಹುಡ್ಕಾಡತ್ತೀನಿ.
ಎರೆಹುಳ ಹಿಂಗೆ ಮ್ಯಾಗಿರಲ್ಲದು.
ಕಾಯಿ ಪಿಂಡ ಆಗ್ಬೇಕು ಈಗ ಒಟ್ಟು. ನೋಡು, ಜುಬ್ರಿನೇ ಬಿಟ್ಟೈತೆ ಬಿಳಿ ಬೇರೆ. ನೋಡಿ, ಜುಬ್ರಾನೇ ಬಿಳಿ ಬೇರೆ. ರೂಟ್ ರಗಡ ಐತಿ.
ರೂಟ್ ರಗಡೆ ಐತಿ, ಬಿಳಿ ಬೇರೆ ಐತಿ.
ಹ್ಞೂ. ಏಸು ಗೊನಿಲ್ಲ, ನಾನೇ ಎಣಿಸಿಲ್ಲ ನಾವು.
ಎಣಸ್ಯಾರ ಎಣಸು ಒಂದಿನ.
ಎಲ್ಲಿ ಎಳ್ಸಾಕಕ್ಕೆ?
ಹಾಂ.
ಇದಕ್ಕಾದ್ರೆ ಒಂದು ಗಿಡದ ಗೊನಿ ಎಣಿಸಿಲ್ಲ.
ಈಗ.
ಬೈಲಾಗಿದ್ದರೆ ಎಣ್ಸಕ್ಕೆ ಚಂದ.
ಎಲ್ಲಾರ ಎಣಸ್ ನೀವು ತಾಟಿ.
ಬೈಲಾಗಿಲ್ಲ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ನಲ್ವತ್ತೈದು, ನಲ್ವತ್ತೇಳು, ನಲ್ವತ್ತೇಳು,
ಇನ್ನ ಒಂದೇ ಸೈಡಿಂದ ಅರ್ಧ ಆಗಿಲ್ಲ ಇನ್ನ. ಇಲ್ಲಿಗೂ ನಿಂತೆ ನೋಡಿ ಇಲ್ಲಿ.
ಇಲ್ಲಿ ಕೈ ಹಿಡಿದು ನಲ್ವತ್ತೇಳು, ನಲ್ವತ್ತೆಂಟು, ನಲ್ವತ್ತೊಂಬತ್ತು, ಐವತ್ತು, ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ಅರವತ್ತೆರಡು, ಅರವತ್ತ್ಮೂರು, ಅರವತ್ತ್ನಾಲ್ಕು, ಅರವತ್ತೈದು, ಅರವತ್ತಾರು, ಅರವತ್ತೇಳು, ಅರವತ್ತೆಂಟು, ಅರವತ್ತೊಂಬತ್ತು, ಎಪ್ಪತ್ತು,
ಹಾಂ, ಮುಗೀತಳ ಅಲ್ಲಿ.
ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು. ಹಾಂ, ದೀಡ್ಶೆ ಗುಣಿ ಸಿಗ್ತಾವೆ.
ನಾ ಏನು ಹೇಳಾಕ್ತೀನಿ, ಒಂದು ಕಡೆ ಎಪ್ಪತ್ತೈದು ಗೊನಿ ಐತಿ, ಮತ್ತು ಎರಡು ಕಡೆ ಸೇರಿ ಎಪ್ಪತ್ತು ದೀಡ್ಸೆ ಅಂದಾಜು ಹೇಳಿದ್ದ ನೀನು.
ದೀ ಹಾಂ, ದೀಡ್ಶೆ ಗುಣಿ ಮಿನಿಮಮ್. ಕಾಳ ಹಿಂಗಾರ ಆಗ್ಬೇಕು ಮಿನಿಮಮ್.
ಹಿಂಗೆ ಹಾಕದಳ.
ಅವಾಗ ಅರ್ಧ ಸಣ್ಣ ಐತೆ.
ನನಗೆ ಕೆನೋಪಿ ನೋಡು, ಪೆಂಡಲ ನೋನ್ ಪೆಂಡಲ್ ಹಾಕ್ದಂಗೆ ಇದೆ.
ಚೆನ್ನಾಗಿ ಐತೆ ಕರೆ.